ನಮಸ್ಕಾರ ಸ್ನೇಹಿತರೆ, ಕೋಳಿ ತತ್ತಿ ತಿನ್ನೋರಿಗೆ ಬಿಗ್ ಶಾಕ್. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಚೈನಾದಲ್ಲಿ ಈಗ ಕೋಳಿ ತತ್ತಿ ಪ್ಲಾಸ್ಟಿಕ್ ಆಕಾರವನ್ನು ಕೊಟ್ಟು ಪ್ಲಾಸ್ಟಿಕ್ ಇಂದ ರೆಡಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಯಾವ ತರವಾಗಿ ಕೆಮಿಕಲ್ ಹಾಕಿ ಈಗ ಕೋಳಿ ತತ್ತಿಯನ್ನು ರೆಡಿ ಮಾಡ್ತಾ ಇದ್ದಾರೆ ಮತ್ತು ಇಂಜೆಕ್ಷನ್ ಕೂಡ ಅದರಲ್ಲಿ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ತರವಾಗಿ ಪ್ಲಾಸ್ಟಿಕ್ ಕೋಳಿ ತತ್ತಿಯನ್ನು ರೆಡಿ ಮಾಡಿ ಈಗ ತಿನ್ನುವುದಕ್ಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಕೋಳಿ ತತ್ತಿ ತಿನ್ನುವುದಕ್ಕಿಂತ ಮುಂಚೆ ಬಹಳಷ್ಟು ಯೋಚನೆ ಮಾಡಿ ತಿನ್ನಂತೆ ಹೇಳ್ತಾ ಇರ್ತೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ದೇಸಿ ಕೋಳಿ ತತ್ತಿಯನ್ನು ತಿನ್ನಬಹುದು ಮತ್ತು ನಿಮಗೆ ಗೊತ್ತಿರತಕ್ಕಂಥವ್ರ ಹತ್ರ ಕೋಳಿ ತತ್ತಿಯನ್ನು ತೆಗೆದುಕೊಂಡು ನೀವು ತಿನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಕೋಳಿ ತತ್ತಿಯಲ್ಲಿ ಭಾಳಷ್ಟು ಕೆಮಿಕಲ್ ಮಿಕ್ಸ್ ಆದಂಥ ಈಗ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ಚೈನಾದವರು ಮಾರ್ಕೆಟಿಗೆ ಬಿಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಭಾಳಷ್ಟು ಡೇಂಜರ್ ಆದಂಥ ಕೋಳಿ ತತ್ತಿ ಅಂತ ಹೇಳಬಹುದು. ಸ್ನೇಹಿತರೆ, ನಿಮಗೆ ಕಾಣ್ತಾ ಇದೆ ಯಾವ ಥರವಾಗಿ ಕೆಮಿಕಲಿಂದ ಅವರು ಕೋಳಿ ತತ್ತಿಯನ್ನು ರೆಡಿ ಮಾಡ್ತಾ ಇದ್ದಾರೆ ಅನ್ನೋದು ನೀವು ಕಾಣ್ತಾ ಇದ್ದೀರಾ. ಸ್ನೇಹಿತರೆ, ಈಗ ನೋಡ್ತಾ ಇರಬಹುದು ಫ್ಯಾಕ್ಟ್ರಿಯಲ್ಲಿ ರೆಡಿ ಮಾಡಿ ಅವರು ಮಾರಾಟಕ್ಕೆ ಆಗ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಫಾಲೋ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತಾ ಇದೆ. ಜೈ ಹಿಂದ್.